ಸ್ನೇಹಿತ, ನನ್ನ ಕ್ಲಾಸ್ಮೇಟು ಮತ್ತು ಈ ರಾಜ್ಯದಲ್ಲಿ ಅತ್ಯಂತ ಹೆಸರಾಂತ ವೈದ್ಯರಾದಂಥ ಡಾಕ್ಟರ್ ಲೋಕೇಶ್ ಅವರೇ ಮತ್ತು ಅವರ ಸಹೋದ್ಯೋಗಿ ಇನ್ನೊಬ್ಬ ವಕೀಲರೇ ಹಾಗೂ
ಅಷ್ಟೊಂದು ಇದಲ್ಲ, ಫ್ಯಾಮ್ಲಿನ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಆನ್ ಟೋಸ್ ಅಂದರೆ ಕೆಲಸದಲ್ಲೇ ಮಗ್ನರಾಗಿರ್ತಾರೆ. ಅಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಮಾಡಬೇಕಂತ ಒಂದೇ ಒಂದು ಹಂಬಲದಿಂದ ನಾವು ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ.
ಮುಖ್ಯ. ಸೊ ಈ ಒಂದು ಕಾರ್ಯಕ್ರಮದಡಿ ನಾನು ನಮ್ಮ ಡಾಕ್ಟರ್ಗೆ ಕೇಳಿದೆ, ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಇಲಾಖೆಯವರು ಅತ್ಯಂತ ರಿಸ್ಕಿಯಾಗಿ ಕೆಲಸ ಮಾಡ್ತಿರ್ತಾರೆ, ದಯವಿಟ್ಟು ಅವರ ಆರೋಗ್ಯನ ಸುಧಾರಿಸೋದು ಸಹ ನಮ್ಮ ಕರ್ತವ್ಯ ಅಂತ ಈ ಒಂದು ಹೇಳಿದಾಗ ನಮ್ಮ ಪಕ್ಕದ ತಾಲೂಕಿನವರೇ ಡಾಕ್ಟರ್ ಅವರು, ಶ್ರೀನಿವಾಸಪುರ ತಾಲೂಕ ಪ್ರಖ್ಯಾತ ವೈದ್ಯರು. ಇವತ್ತು ನಾನು ಸಹ ಆರೋಗ್ಯವಾಗಿ ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಅವರೇ ಸಹ ಕಾರಣೀಭೂತರು. ಯಾಕಂದ್ರೆ ನನಗೂ ಆರೋಗ್ಯ ಹದಗೆಟ್ಟಾಗ ನಾನು ಅವ್ರ ಹತ್ರ ಹೋಗ್ತೀನಿ. ಸೊ ಹಂಗಾಗಿ ಅವರ ಸೇವೆಯನ್ನು ಎಲ್ಲರೂ ಪಡ್ಕೊಬೇಕು. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಭಾರಿ ಖುಷಿಯಾಗಿ ಇಲ್ಲ ಮಾಡೋಣ, ನಮ್ದು ಪಕ್ಕೂರ್ನವರು, ಆಮೇಲೆ ಜೊತೆಗೆ ಇದೇ ಊರಲ್ಲಿ ಅವ್ರ ಮಾವ ಇದ್ದಾರೆ, ಎಸ್ ಎಲ್ ಎನ್ ಮೆಡಿಕಲ್ಸ್ ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಖುಷಿಯಾಗಿ ಅವರು ಒಪ್ಕೊಂಡ್ ಬಂದ್ರು. ಇದು ನಿಮಗೆ ಗೊತ್ತಾಗ್ತದೆ ಅವ್ರು ಹಾಸ್ಪಿಟ್ಲ್ಗೆ ಹೋದಾಗ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂತ. ರಮಯ್ಯ ಮೆಡಿಕಲ್ ಕಾಲೇಜಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಹೊರರಾಜ್ಯ ಹೊರದೇಶದಲ್ಲಿ ಹೋಗಿ ಅವರು ಉನ್ನತ ವ್ಯಾಸಂಗ ಮಾಡ್ಕೊಂಡು ಬಂದಂತ ಒಬ್ಬ ಪ್ರಸಿದ್ಧಿ ವೈದ್ಯರು ಅವರಿಗೆ. ಸೊ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂದ್ರೆ ನಾವು ಅಂದ್ರೆ ಸುಮಾರು ಗಂಟೆ ಕಾಯ್ಬೇಕಾಗ್ತದೆ ಅವ್ರ ಒಂದು ಅಪಾಯಿಂಟ್ ತಗೊಳ್ಳಿಕ್ಕೆ. ಅಂತ ಒಂದು ಅಮೂಲ್ಯವಾದ ಸಮಯವನ್ನ ನಮ್ಗೆ ಕೊಟ್ಟು ನಮ್ಮ ಊರಿಗೆ ಬಂದಿದ್ದಾರೆ. ಮೊದಲನೇದಾಗಿ ನಾನು ಎಲ್ಲ ಸಿಬ್ಬಂದಿ ಪರವಾಗಿ ಆಭಾರಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಐಕಾನ್ ನಮ್ಮ ಜಿಲ್ಲೆಗೆ ಬಂದಿರೋದು, ನಾವೆಲ್ಲ ನೋಡಿ ಬೆಳೆದಂಥವ್ರು ಜಗನ್ನಾಥ ರೈ ಸರ್ ಅವರು, ಅಡಿಷನಲ್ ಎಸ್ ಪಿ ಅವರು. ನಿಮಗೆ ಮುಂದೆ ಹೋಗ್ತದೆ, ನಾನು ಹೇಳ್ಬಾರ್ದು, ಮುಂದೆ ಹೋಗ್ತಾ ಗೊತ್ತಾಗ್ತದೆ. ಕೆಲವರಿಗೆಲ್ಲ ಅವರೇ ಸ್ವಪ್ನದಲ್ಲಿ ಬರ್ತಾರೆ ಮುಂದಿನ ದಿನಗಳಲ್ಲಿ. ಆ ತರ ನಾವು ಇಲಾಖೆಯಲ್ಲಿ ಅತ್ಯಂತ ಹೆಸರು ಮಾಡಿದಂತ ನಿಷ್ಠಾವಂತ ಅಧಿಕಾರಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಾರ್ದು.
हेलो।
ಅವರು ಸಹ ಈ ತಾಲೂಕಿಗೆ ಬಂದಿರೋದು ಮತ್ತು ಈ ಜಿಲ್ಲೆಗೆ ಬಂದಿರೋದು ಹೆಮ್ಮೆಯ ವಿಚಾರ.
मामा,
ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿರುತ್ತೆ ಅವರ ಒಂದು ನಾಯಕತ್ವದಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹ ನಾನು ಆಭಾರಿಯಾಗಿದ್ದು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
मैं यहाँ गई हूँ माँ, तालुक ऑफिस में। वो मैं बात करता हूँ।
ಅದೇ ರೀತಿಯಾಗಿ ನಮ್ಮ ಉಪಾಧ್ಯಕ್ಷರು ನಿಮಗೆಲ್ಲ ಗೊತ್ತಿದೆ, ಸರಳ ಜೀವಿ, ಸಮಾಜಮುಖಿಯಾಗಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ.
वो बात करें उन्हें बोलिया प्रोग्राम होगा तो मैं भी आता हूँ।
ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ನನ್ನ ಇಲಾಖೆ ವತಿಯಿಂದ ಧನ್ಯವಾದಗಳು ತಿಳಿಸ್ತಾ, ಮತ್ತು ಇಬ್ಬರು ನನ್ನ ಆತ್ಮೀಯ ಸ್ನೇಹಿತರು ಎಲ್ಲ ಜೊತೆ ಜೊತೆಗೆ ಕೆಲಸ ಮಾಡ್ತಿರೋಂಥವ್ರು.
डॉक्टर आया है, लेकिन वो मीटिंग चल रही है।
ಸೊ ಅವರು ಸಹ ಈ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವ್ರು ಮೊದಲಿಂದಾನೂ ಕೊಡ್ತಾ ಇದ್ರೆ ಮುಂದಿನ ದಿನಗಳಲ್ಲೂ ನನ್ನ ಜೊತೆ ಒಟ್ಟಾಗಿರ್ತೀವಿ. ಯಾಕಂದ್ರೆ ನಾವೆಲ್ಲ ಒಂದೇ ಜಾತಿಗೆ ಸೇರಿದವರು, ಸರ್ಕಾರಿ ನೌಕರ ಜಾತಿ ನಾವು. ಸೇರಿ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತ ಅವರಲ್ಲೇ ಕೇಳ್ತೀವಿ. ಪೊಲೀಸ್ ಫ್ಯಾಮಿಲಿಗಳು.
ವೇದಿಕೆಯಲ್ಲಿರುವಂತಹ
ವೈದ್ಯರೇ, ನಮ್ಮ ನಗರಸಭೆ ಆಯುಕ್ತರಾದಂಥ ಅವರೇ, ಉಪಾಧ್ಯಕ್ಷರೇ, ನನ್ನ ಹಣವನ್ನ ಬೇಕಿದ್ರೆ ಯಾವಾಗ ಬೇಕಿದ್ರೂ ಗಳಿಸ್ಬೋದು, ಆದ್ರೆ ಆರೋಗ್ಯನ ಗಳಿಸಕ್ಕಾಗಲ್ಲ. ಹಾಗೆ ಆರೋಗ್ಯ ಒಂದಿದ್ರೆ ನಾವು ಜೀವನದಲ್ಲಿ ಏನು ಬೇಕಿದ್ರೂ ಮಾಡೋದು. ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಚಲಪತಿ ಸಾಹೇಬರು ಬಹಳ ಒಳ್ಳೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಪಾಪ ನಮ್ಮ ಪೌರ ಕಾರ್ಮಿಕರು ಮತ್ತೆ ಪೊಲೀಸ್ನವರು ಹಗಲು ರಾತ್ರಿ ದುಡಿತಾರೆ, ದಿನಾ ಕಷ್ಟ ಪಡ್ತಾರೆ, ದಿನಾ ರೋಡ್ ಗುಡಿಸ್ತಾರೆ, ದಿನಾ ಕಸ ಎತ್ತಾರೆ. ಆ ನಮಗೆ ನಮ್ಮ ಒಂದು ಮನೆಯ ಕಸನೇ ಅಸಹ್ಯ ಅನ್ನಿಸ್ತದೆ. ಅಂಥದ್ರಲ್ಲಿ ಇಡೀ ನಗರಸಭೆ ವ್ಯಾಪ್ತಿಯ ಕಸವನ್ನು ಎತ್ತಿ ತಗೊಂಡೋಗಿ ಕ್ಲೀನ್ ಮಾಡಿ ನಮ್ಮ ಪಟ್ಟಣವನ್ನ ಸ್ವಚ್ಛವಾಗಿಡುವಂತಹ ನೀವುಗಳು ಏನಿದ್ದೀರಿ ಪೌರ ಕಾರ್ಮಿಕರು, ನಿಮ್ಮ ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬೇರೆ ಬೇರೆ ವೈದ್ಯರನ್ನ ಕರೆಸಿ ಇವತ್ತಿದು ಲಿವರ್ದು ಇದು ಚೆಕ್ ಮಾಡ್ತಾರೆ. ಅದೇ ರೀತಿ ಹಾರ್ಟ್, ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್, ಹಾರ್ಟ್ ಸಂಬಂಧಪಟ್ಟಂತಹ ಡಿಸೀಸಸ್ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಅಂಥವ್ರನ್ನೆಲ್ಲ ಕರೆಸ್ಬಿಟ್ಟು ಒಳ್ಳೆ ಟೆಸ್ಟ್ ಮಾಡಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೆ ಫ್ಯಾಮಿಲಿ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಚೆನ್ನಾಗಿದ್ರೆ ನಮಗೆ ನೆಮ್ಮದಿ ಇರುತ್ತೆ. ಹಾಗಾಗಿ ಎಲ್ಲರೂ ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ ಅಂತ ಹೇಳಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಎಲ್ಲರಿಗೂ ಭಾರಿ ಮುಖ್ಯವಾದಂಥದ್ದು. ಅದರಲ್ಲಿ ಬಡವ ಶ್ರೀಮಂತ ಅನ್ನೋ ಪ್ರಶ್ನೆ ಇಲ್ಲ, ಆರೋಗ್ಯ ಎಲ್ಲರಿಗೂ ಮುಖ್ಯ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅದಕ್ಕೆ ಎಲ್ಲರದ್ರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳಿ ನನ್ನ ಎರಡು ಮಾತು.